ನಮ್ಮ ರಾಜ್ಯದ ಹೆಮ್ಮೆಯ ನಾಡಪ್ರಭು ಕೆಂಪೇಗೌಡರು ಆಡಳಿತ ಕ್ಷೇತ್ರಕ್ಕೆ ಒಂದು ಆದರ್ಶ, ಆದರ್ಶ ವ್ಯಕ್ತಿತ್ವ, ಆದರ್ಶ ನಾಯಕತ್ವ. ಅವತ್ತಿನ ಕಾಲಘಟ್ಟದಲ್ಲೇನೆ ಪ್ರತಿಯೊಂದು ಸಮುದಾಯ, ಪ್ರತಿಯೊಂದು ಬಲಹೀನ ವರ್ಗಗಳನ್ನು ಇವತ್ತು ಅವರಿಗೆ ಬಲ ಕೊಡುವಂಥ ಕೆಲಸ ಅಂದೇ ಮಾಡಿದ್ದಾರೆ. ಸಾಮರಸ್ಯವನ್ನು ಮತ್ತು ಇಡೀ ಪ್ರಕೃತಿಯನ್ನು ಉಳಿಸುವಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ಒಬ್ಬ ಆಡಳಿತಗಾರನಿಗೆ ಎಲ್ಲರನ್ನೂ ಕೂಡ ಜೊತೆಯಲ್ಲಿ ಕರ್ಕೊಂಡು ಹೋಗುವಂತಹ ಒಂದು ವ್ಯಕ್ತಿತ್ವ ರೂಢಿಯಾಗಬೇಕು ಅಂತಂದರೆ ನಾವೆಲ್ಲ ಕೂಡ ನಾಡಪ್ರಭು ಕೆಂಪೇಗೌಡರ ಹಾದಿಯಲ್ಲಿ ನಡಿಬೇಕಾಗ್ತದೆ. ಅದಕ್ಕೋಸ್ಕರ ಬಂದು ನಾವೆಲ್ಲ ಕೂಡ ಇವತ್ತು ಅವರ ಆಶೀರ್ವಾದವನ್ನು ಪಡೆದುಕೊಂಡು ಇಲ್ಲಿಂದ ತೆರಳ್ತಾ ಇದ್ದೇವೆ.
ಸರ್, ಈಗ ನಾಮಪತ್ರ ಸಲ್ಲಿಕೆಗೆ ಎಷ್ಟು ಜನ ಸೇರ್ಬೋದು ಸರ್?
ನೋಡೋಣ, ಜನರ ಅಭಿಮಾನ, ಜನರ ಪ್ರೀತಿ ಸಾವಿರಾರು ಸಂಖ್ಯೆಯಲ್ಲಂತೂ ಖಂಡಿತವಾಗಿ ಬರ್ತಾರೆ. ಮಾನ್ಯ ನರೇಂದ್ರ ಮೋದಿಯವರನ್ನ ಮತ್ತೆ ಅವರನ್ನು ಹ್ಯಾಟ್ರಿಕ್ ಗೆಲುವು ಅವರಿಗೆ ಕೊಡಲಿಕ್ಕೆ, ಅವರ ಮನೆ ಮಗನಿಗೆ ಮತ್ತೆ ಒಂದು ಅವಕಾಶ ಕೊಟ್ಟು ಇಡೀ ಲೋಕಸಭಾ ಕ್ಷೇತ್ರಕ್ಕೆ ನನ್ನಿಂದ ಸೇವೆ ಮಾಡಿಸ್ಕೊಳ್ಳಿಕ್ಕೆ ಖಂಡಿತವಾಗಿಯೂ ಕೂಡ ಇಡೀ ಕ್ಷೇತ್ರಾದ್ಯಂತ ಭಾಳ ಜನರು ಬರೋ ನಿರೀಕ್ಷೆ ಇದೆ.
ಸರ್, ಈಗ ನಿಮ್ಮದೇ ಅವಧಿಯಲ್ಲಿ ಮಾಡಿದಂಥ ಸ್ಟ್ಯಾಚ್ಯೂ ಇದು. ಈಗ ಇನ್ನೂ ಕಾಮಗಾರಿ ತುಂಬ ಪೆಂಡಿಂಗ್ ಇದೆ, ಇದ್ರ ಬಗ್ಗೆ ಹೇಳೋದಾದರೆ?
ನಾವು ಭಾಳಷ್ಟು ಶ್ರಮಪಟ್ಟು ನಮ್ಮೆಲ್ಲ ಸಚಿವ ಸಂಪುಟದ ಸಹೋದ್ಯೋಗಿಗಳು, ಅಂದಿನ ಮುಖ್ಯಮಂತ್ರಿಗಳು, ನಾವು ಇದನ್ನು ಒಂದು ಪ್ರವಾಸ ತಾಣ ಮಾಡುವಂಥ ರೀತಿಯಲ್ಲಿ ಕೆಂಪೇಗೌಡರು ಅಂತಾರಾಷ್ಟ್ರೀಯ, ರಾಷ್ಟ್ರೀಯ, ಬೇರೆ ಬೇರೆ ರಾಜ್ಯಗಳಿಂದ ಬರುವಂತಹ ಯಾತ್ರಿಕರು ಇವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇಲ್ಲೇ ಇದೆ, ಎದುರಲ್ಲೇ ಇದೆ. ಅಲ್ಲಿ ಇಳಿದು ಬರ್ತಕ್ಕಂಥವರು ಬೆಂಗಳೂರಿಗೆ ಬರುವಂಥ ಪ್ರತಿಯೊಬ್ಬರೂ ಕೂಡ ಕೆಂಪೇಗೌಡರ ಸ್ಟ್ಯಾಚ್ಯೂವನ್ನು ನೋಡಿ ಇದರ ಹಿನ್ನೆಲೆಯನ್ನು ತಿಳ್ಕೊಂಡು ಹೋಗಬೇಕು ಅನ್ನೋ ವಿಷಯದಲ್ಲಿ ನಾವು ಮಾಡಿದ್ವಿ. ಆದರೆ ನಾವು ಎಲ್ಲಿಗೆ ಈ ಕಾಮಗಾರಿಯನ್ನು ಬಿಟ್ಟಿದ್ದೀವಿ ಅಲ್ಲಿಗೆ ಇವತ್ತು ಕಾಂಗ್ರೆಸ್ ನಿಲ್ಲಿಸಿದ್ದಾರೆ. ನಾವು ಹಣವನ್ನು ಕೂಡ ಒದಗಿಸಿದ್ವಿ. ಇವತ್ತು ಮುಂದೆ ಭಾಳ ಒಂದು ಒಳ್ಳೆಯ ಲ್ಯಾಂಡ್ಸ್ಕೇಪನ್ನು ಮಾಡಿ, ಸಸ್ಯ ತೋಟವನ್ನು ಮಾಡಿ, ಇಡೀ ಈ ತಾಣವನ್ನು ಪ್ರವಾಸೋದ್ಯಮ ತಾಣ, ಐತಿಹಾಸಿಕ ತಾಣವನ್ನಾಗಿ ಮಾಡಬೇಕು ಅಂತ ನಾವು ಉದ್ದೇಶ ಮಾಡಿದ್ವಿ. ಆದರೆ ಕಾಂಗ್ರೆಸ್ ಎಲ್ಲ ಕಾಮಗಾರಿಗಳಂತೆ ಈ ರಾಜ್ಯದಲ್ಲಿ ಈ ಕಾಮಗಾರಿಯನ್ನು ಸ್ಥಗಿತಗೊಳಿಸಿದೆ.
Okay sir, thank you.